ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಗೋವಿನ ಜೋಳದ ಒಂದು ರುಚಿಯಾದಂಥ ಕಟ್ಲೆಟ್ ಮಾಡಿ ತೋರ್ಸಕತ್ತೀನಿ, ಅಥವಾ ಸ್ವೀಟ್ ಕಾರ್ನ್ದ ಕಟ್ಲೆಟ್ ಅಂತಾನು ಅಂತಾರೆ ಇದಕ್ಕೆ. ಬಹಳ ಅಂದ್ರೆ ಬಹಳ ಮಸ್ತಾಗಿರ್ತೈತಿ. ಈಗ ಮಳಿ ಬರ್ತಾ ಇರುತ್ತಲ್ಲ, ಸಾಯಂಕಾಲ ಏನಾದ್ರೂ ಒಂದು crispy ಆಗಿರುವಂಥದ್ದು ಮತ್ತು ಫ್ರೈ ಮಾಡಿರುವಂಥದ್ದು ತಿನ್ಬೇಕು ಅಂತ ಅನ್ಸುತ್ತೆ. ಆದ್ರೆ ನಾ ಇಲ್ಲಿ ಇದನ್ನ ಫ್ರೈ ಮಾಡಿಲ್ಲ, ಡೀಪ್ ಫ್ರೈ ಮಾಡಿಲ್ಲ, ಶಾಲೋ ಫ್ರೈ ಮಾಡ್ಕೊಂಡು ಬಂದೇನಿ. ಆರೋಗ್ಯಕ್ಕೂ ಕೂಡ ಒಳ್ಳೇದು ಅನ್ಕೊಂಡು ಬರ್ರಿ ಹಂಗಿದ್ರ ಇದು ಸ್ವೀಟ್ ಕಾರ್ನ್ದ ಕಟ್ಲೆಟ್ ಹೆಂಗ್ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲೊಂದು ಸ್ವೀಟ್ ಕಾರ್ನ್, ಫ್ರೆಶ್ ಆಗಿರುವಂಥ ಸ್ವೀಟ್ ಕಾರ್ನ್ ತಗೊಂಡಿನಿ. ಮೇಲಿನ ಸಿಪ್ಪೆ ಎಲ್ಲ ತೆಕ್ಕೊಂಡು ಮತ್ತದು ತೆಳ್ಳಗ ಕೂದ್ಲು ಕೂದ್ಲು ಇರುತ್ತಲ್ಲ ಅದನ್ನು ಕೂಡ ಎಲ್ಲ ನೀಟಾಗಿ ತಕೊಂಡ್ಬಿಡ್ರಿ. ತಕೊಂಡು ಈಗ ಇದನ್ನ ನಾನು ಒಂದು ಇದು ಹೀರೆಕಾಯ್ದು ತುರಿದಿರುತ್ತಲ್ಲ ಅದನ್ನು ತಗೊಂಡು ಇದ್ರ ಮೇಲಿಂದೆಲ್ಲ ಈ ರೀತಿ ತಕೊಂಡ್ಬಿಡ್ರಿ. ಅಂದ್ರೆ ಸಣ್ಣ ಸಣ್ಣದಾಗಿ ಬೀಳ್ತೈತಿ. ನೀವು ಚಾಕು ಮುಖಾಂತರ ಬೇಕಿದ್ರು ತಕ್ಕೋಬಹುದು. ಇದು ಇತ್ತಪ್ಪ ಅಂದ್ರೆ ಬಹಳನ ನೀಟಾಗಿ ಬರ್ತೈತಿ ನೋಡ್ರಿ. ಎಷ್ಟು ನೀಟಾಗಿ ಎಲ್ಲಾನು ನೀರ್ ನೀರಾಗಿ ಫ್ರೆಶ್ ಆಗಿರುತ್ತಲ್ಲ ಎಲ್ಲಾನು ಈ ರೀತಿಯಾಗಿ ತಕೊಂಡ್ಬಿಡ್ರಿ. ನೋಡ್ರಿ, ಎಲ್ಲಾನು ನಾ ಈ ರೀತಿಯಾಗಿ ಆ ತಕೊಂಡು ಇಟ್ಕೊಂಡಿನಿ. ಸ್ವಲ್ಪ ಎಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ರಿ. ಇದ್ರೊಳಗೆ ಆಲ್ರೆಡಿ ನೀರು ನೀರಿನ ಅಂಶ ಕೂಡ ಬಹಳನೇ ಇರ್ತೈತಿ. ಈಗ ಇದಕ್ಕೆ ನಾನು ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಉಳ್ಳಾಗಡ್ಡೆ ಹಾಕೊಂಡಿನಿ, ಒಂದ್ ಎರಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಹಸಿಮೆಣಸಿಕಾಯಿ ಮತ್ತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ, ಸ್ವಲ್ಪ ಜೀರಿಗೆ ಪೌಡರ್ ಹಾಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತೀನಿ, ಸ್ವಲ್ಪ ಅರಿಶಿನ ಮತ್ತು ಒಂದು ಚಮಚ ಅಷ್ಟು ಖಾರ ಪುಡಿ ಹಾಕೊಂಡಿನಿ, ಒಂದೆರಡು ಹಸಿಮೆಣಸಿಕಾಯಿ ಹಾಕೊಂಡಿನಲ್ಲ, ಸ್ವಲ್ಪ ಕಲರ್ ಬರ್ಲಿ ಅಂತ ಒಣ ಖಾರ ಕೂಡ ಹಾಕೊಂಡಿನಿ, ಸ್ವಲ್ಪ ಕೊತ್ತಂಬರಿಯನ್ನ ಹಾಕೊಳ್ರಿ, ಎರಡು ಚಮಚ ಅಷ್ಟು ಕಡಲೆಬೇಳೆ ಹಿಟ್ಟನ್ನು ಹಾಕೊಳ್ರಿ ಮತ್ತು ಒಂದ್ ಎರಡು ಚಮಚ ಅಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ರಿ. ಇದು ಬೈಂಡಿಂಗ್ ಈಗ ಬೇಕಾಗುತ್ತಾ ಮತ್ತು ಕ್ರಿಸ್ಪಿನೆಸ್ ಕೂಡ ಬರ್ತೈತಿ ಇದನ್ನ ಹಾಕೊಂಡ್ರಿಂದ. ಈಗ ಇದನ್ನೆಲ್ಲ ಚಂದಂಗ ಮಿಕ್ಸ್ ಮಾಡ್ಕೊಳ್ರಿ. ನೀರನ್ನ ಮಾತ್ರ ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಆಲ್ರೆಡಿ ಇದ್ರೊಳಗ ನೀರು ಸಾಕಷ್ಟು ಇರ್ತೈತಿ. ಗೋವಿನ ಜೋಳ ತುರ್ದಿರ್ತೀವಲ್ಲ, ನೀರು ಸಾಕಷ್ಟು ಇರ್ತೈತಿ ಅದ್ರೊಳಗ. ಈ ರೀತಿಯಾಗಿ ಇದನ್ನ ಒಂದು ಹದವಾಗಿ ನಾದ್ಕೊಂಡು ಇಟ್ಕೊಳ್ರಿ. ಈಗ ಇದನ್ನ ಈ ರೀತಿ ರೌಂಡ್ ಆಗಿ ಮಾಡ್ಕೊಂಡು ಸ್ವಲ್ಪ ಕಟ್ಲೆಟ್ ಆದ್ರ ರೌಂಡ್ ಆಗಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನು ಇದೆಲ್ಲ ರೌಂಡ್ ಆಗಿ ಮಾಡ್ಕೊಂಡಿನಿ. ಒಂದು ಪೇಪರ್ ಪೇಪರ್ ಸಾಯದ ಮುಖಾಂತರ ಆದ್ರೂ ಇದನ್ನ ರೌಂಡ್ ಮಾಡ್ಕೊಳ್ರಿ, ಇಲ್ಲ ಈ ರೀತಿ ಕೈಯಿಂದ ಬೇಕಾದ್ರೂ ಮಾಡಿಟ್ಕೊಳ್ರಿ. ಈ ರೀತಿಯಾಗಿ ನಾನು ಎಲ್ಲಾನು ಮಾಡಿಟ್ಕೊಂಡೇನಿ ನೋಡ್ರಿ. ರೌಂಡ್ ಆಗಿ ಈ ರೀತಿ ಮಾಡಿ ಇಟ್ಕೊಂಡ್ಬಿಡ್ರಿ. ಈಗ ಒಂದು ಈಗ ಇದನ್ನ ನಾನು ಬೇಯಿಸ್ಕೊಂತೇನ್ರಿ, ಡೈರೆಕ್ಟ್ ಆಗಿ ನಾನು ಕರಿಯೋದಿಲ್ಲ. ಈಗ ಇದನ್ನ ನಾನು ಒಂದ್ ತಾಟಿಗೆ ಎಣ್ಣೆ ಹಚ್ಕೊಂಡೇನ್ರಿ. ಎಣ್ಣೆ ಹಚ್ಕೊಂಡು ಇದಕ್ ಇದ್ರೊಳಗೆ ಎಲ್ಲಾನು ಇಟ್ಕೊಂತೀನಿ. ಇಟ್ಕೊಂಡು ನಾನು ಇದನ್ನ ಬೇಯಿಸ್ಕೊಂತೀನಿ. ಬೇಯಿಸ್ಕೊಂಡು ನೀವು ಇದನ್ನ ಇಟ್ಕೊಂಡು ಒಂದ್ ಎಂಟು ದಿನಗಳ ಕಾಲ ಬೇಕಾದ್ರೂ ಆಮೇಲೆ ನೀವು ತಿನ್ನುವಾಗ ಇದನ್ನ ಫ್ರೈ ಮಾಡ್ಕೋಬಹುದು ಮಾಡ್ಕೋಬಹುದು. ಅದಕ್ಕೋಸ್ಕರ ನಾನು ಇದನ್ನ ಬೇಯಿಸ್ಕೊಂಡಿನಿ. ಒಂದ್ ಪಾತ್ರೆ ಒಳಗ ನೀರ್ ಹಾಕೊಂಡು ನೀರ್ ಕುದಿಯಕ್ ಸ್ಟಾರ್ಟ್ ಆದ ತಕ್ಷಣ ಅದ್ರ ಮೇಲೆ ಇದನ್ನ ಇಟ್ಕೊಂಡು ಅದ್ರ ಮೇಲೆ ಒಂದು ಪಾ ಮುಚ್ಚಳ ಮುಚ್ಕೊಂಡು ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಚಲೋ ತಂಗ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ರಿ. ನೋಡ್ರಿ, ಮುಟ್ಟಿದ್ರ ಕೈಗೆ ಹತ್ಕೋಬಾರ್ದು, ಅಂದ್ರೆ ಇದು ಕರೆಕ್ಟ್ ಆಗಿ ಬೆಂದೈತೆ ಅಂತೇಳಿ ಅರ್ಥ. ಈ ರೀತಿಯಾಗಿ ನೀವು ಬೇಯಿಸಿಟ್ಕೊಂಡು ಒಂದ್ ವಾರದವರೆಗೂ ಫ್ರಿಜ್ ಒಳಗೆ ಇಟ್ಕೊಂಡು ನೀವು ನೀವು ಬೇಕಂದಾಗ ಇದನ್ನ ಶಾಲೋ ಫ್ರೈ ಮಾಡ್ಕೊಂಡು ಅಥವಾ ಡೀಪ್ ಫ್ರೈ ಬೇಕಂದ್ರೂ ಮಾಡ್ಕೋಬಹುದು ನೀವು. ಅಂದ್ರೆ ಚಲೋ ತಂಗ ಎಣ್ಣೆ ಒಳಗೆ ಬೇಕಾದ್ರೂ ಕರಿಬೋದು, ಇಲ್ಲಾಂದ್ರೆ ಒಂದ್ ಪಾತ್ರೆ ಇಟ್ಕೊಂಡು ಇದ್ರೊಳಗೆ ಒಂದ್ ಎರಡರಿಂದ ಮೂರ್ ಚಮಚ ಅಷ್ಟು ನಾನು ಎಣ್ಣೆನ ಹಾಕೊಂಡಿನಿ.
ಹಾಕೊಂಡು ಎಲ್ಲಾನು ಈಗ ಬೇಯಿಸ್ಕೊಂಡಿರುವಂಥ ಈ ಕಟ್ಲೆಟ್ಸನ್ನು ಇದ್ರೊಳಗೆ ಇಟ್ಕೊಳ್ತೇನೆ ನೋಡ್ರಿ. ಈ ಥರ ಎಲ್ಲಾನು ಇಟ್ಕೊಳ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಒಳಗೆ ಹೊರಗೆ ಚಂದಂಗ ಇದು ಕರಿಬೇಕು ನೋಡ್ರಿ. ಈಗ ತಿರ್ಗಸಕೊಳ್ರಿ, ಎಲ್ಲಾನು ಈ ರೀತಿಯಾಗಿ ತಿರ್ಗಸಕೊಳ್ರಿ. ಒಂದ್ ಕಡೆ ಚಂದಂಗೆ ಬಂದ್ಮೇಲೆ ನಂತರ ಇದನ್ನ ಈ ರೀತಿಯಾಗಿ ತಿರ್ಗಸಕೊಳ್ರಿ. ಸಾಯಂಕಾಲ ಚಹಾ ಜೊತೆಗೆ ನೀವು ಇದನ್ನ ತಿಂದ್ರಿ ಅಂದ್ರೆ ಅಷ್ಟು ಟೇಸ್ಟಿ ಅಂದ್ರೆ ಟೇಸ್ಟಿಯಾಗಿರುತ್ತೆ, ಮತ್ತು ಹೆಲ್ದಿ ಕೂಡ ಅನ್ಸುತ್ತೆ. ಯಾಕಂದ್ರೆ ನಾನು ಇದನ್ನ ಡೀಪ್ ಫ್ರೈ ಕೂಡ ಮಾಡಿಲ್ಲ. ನೀ ಚಲೋ ತಂಗ ಎಣ್ಣೆ ಒಳಗೆ ಬೇಕಾದ್ರೂ ಕರಿಬೋದು ನೀವು, ಬೇಕು ಅಂದ್ರೆ ಇನ್ನೂ crispy ಆಗುತ್ತೆ ಅದ್ರೊಳಗೆ ಕರಿಯೋದ್ರಿಂದ. ಬೇಡ, ಸ್ವಲ್ಪ ಆರೋಗ್ಯಕರವಾಗಿರ್ಲಿ ಅನ್ಕೊಂಡು ನಾನು ಈ ರೀತಿ ಶಾಲೋ ಫ್ರೈ ಮಾಡ್ಕೊಂಡೀನಿ. ನೀವು ಬೇಕಿದ್ರೆ ಡೀಪ್ ಫ್ರೈ ಮಾಡೋದು ಬೇಕಾದ್ರೂ ಮಾಡ್ಕೋಬೋದು, ಈ ರೀತಿ ಶಾಲೋ ಫ್ರೈ ಬೇಕಾದ್ರೂ ಮಾಡ್ಕೋಬೋದು. ಚಲೋ ತಂಗ ಎರಡೂ ಕಡೆನೂ ತಿರುಗಿಸ್ಕೊಂಡು ಈ ರೀತಿಯಾಗಿ ಬೇಯಿಸ್ಕೊಳ್ರಿ ನೋಡ್ರಿ. ಈಗ ಎಲ್ಲಾನು ನಾ ಈ ರೀತಿಯಾಗಿ ಶಾಲೋ ಫ್ರೈ ಮಾಡಿ ಇಟ್ಕೊಂಡೇನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರುತ್ತೆ, ಹಂಗನ ತಿನ್ಬೋದು, ಇದಕ್ಕೆ ಏನು ಬೇಕಾಗೋದಿಲ್ಲ. ಬೇಕಿದ್ರೆ ಗ್ರೀನ್ ಚಟ್ನಿ ಜೊತೆಗೆ ಬೇಕಾದ್ರೂ ತಿನ್ಬೋದು, ಇಲ್ಲ ಅಂದ್ರೆ ಟೊಮೆಟೊ ಕೆಚಪ್ ಜೊತೆಗೆ ಬೇಕಾದ್ರೂ ತಿನ್ಬೋದು. ಸಾಯಂಕಾಲ ಚಹಾ ಜೊತೆಗೆ ಭಾಳ ಅಂದ್ರೆ ಭಾಳನ ರುಚಿಯಾಗಿರ್ತವು. ನೋಡಿದ್ರಲ್ಲ, ಒಂದು ರುಚಿ ರುಚಿಯಾದಂಥ ಸ್ವೀಟ್ ಕಾರ್ನ್ ಕಟ್ಲೆಟ್ recipe ನಿಮಗೆ ಮಾಡಿ ತೋರ್ಸೇನಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತು ಹಂಗೆ ನನ್ನ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಆಮೇಲೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡೋಣಾಗ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ನಮಸ್ಕಾರ.